ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಯುಗಾದಿ ಹಬ್ಬದ ಇಂದಿನ ದಿವಸ ರಾತ್ರಿಯ ಸಮಯದಲ್ಲಿ ಮಾಡುವಂಥ ಒಂದು ಧಾನ್ಯ ಲಕ್ಷ್ಮಿ ಪೂಜೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ಒಂದು ಧಾನ್ಯಲಕ್ಷ್ಮಿ ಪೂಜೆಯನ್ನು ನಾನು ತಿಳಿಸಿಕೊಡ್ತಾ ಇರುವಂಥದ್ದು ಇದು 4ನೇ ವರ್ಷವಾಗಿರುವಂಥದ್ದು. ಈ ಒಂದು 3 ವರ್ಷದಲ್ಲಿ ಯಾರೆಲ್ಲ ಈ ಒಂದು ಧಾನ್ಯಲಕ್ಷ್ಮಿ ಪೂಜೆ ಮಾಡಿದ್ದಾರೋ ಎಲ್ಲರಿಗೂ ಕೂಡ ತುಂಬಾ ಒಳ್ಳೆಯದಾಗಿದೆ. ಹಾಗೆ ನನಗೆ ಅದರಿಂದ ರಿಪ್ಲೈ ಕೂಡ ಬಂದಿದೆ. ತುಂಬ ಜನ ಹೇಳಿದ್ದಾರೆ ನನಗೆ ಇದರಿಂದ ತುಂಬಾ ಒಳ್ಳೆಯದಾಯಿತು ಅಂತೇಳಿ. ಹಾಗಾಗಿ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದರೆ ಖಂಡಿತ ಎಲ್ಲರೂ ಕೂಡ ಆಚರಣೆ ಮಾಡಿ. ಇದರಲ್ಲಿ ಯಾವುದೇ ರೀತಿಯ ಒಂದು ಜಾತಿ ಭೇದವಿಲ್ಲ, ಒಂದು ಕಟ್ಟುಪಾಡುಗಳಿರೋದಿಲ್ಲ. ಎಲ್ಲರೂ ಕೂಡ ಈ ಒಂದು ಧಾನ್ಯಲಕ್ಷ್ಮಿ ಪೂಜೆಯನ್ನು ಆಚರಣೆ ಮಾಡಬಹುದು. ಇದು ಯುಗಾದಿ ಹಬ್ಬದ ಹಿಂದಿನ ದಿವಸ, ಅಂದರೆ ಶನಿವಾರ ನಮಗೆ 4:28 ನಮಗೆ ಶನಿವಾರದ ದಿವಸ ನಮಗೆ ಯುಗಾದಿ ಹಬ್ಬದ ಅಮಾವಾಸ್ಯೆ ಕಳೆದು ನಮಗೆ ಯುಗಾದಿ ಪಾಡ್ಯ ಶುರುವಾಗುತ್ತದೆ. ಆ ಒಂದು ಸಮಯದಲ್ಲಿ ಅಂದರೆ ಶನಿವಾರ ರಾತ್ರಿ ಒಂದು 6:30ರಿಂದ ಹಿಡಿದು ರಾತ್ರಿ 10 ಗಂಟೆವರೆಗೂ ನಿಮಗೆ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಈ ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಎಲ್ಲರೂ ಕೂಡ ಆಚರಣೆ ಮಾಡಿ ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಹಾಗೆ ನಿಮಗೆ ಮತ್ತೊಂದು ವಿಷಯ ಹೇಳಬೇಕು. ನಾನೀಗ ಈ ವಿಡಿಯೋದಲ್ಲಿ ಏನೆಲ್ಲ ವಸ್ತುಗಳು ಇಟ್ಟಿದ್ದೇನೋ ಅದೇ ವಸ್ತುಗಳು ಇಡಬೇಕು, ಅದೇ ರೀತಿಯೇ ಬಂಗಾರವನ್ನು ಇಡಬೇಕು, ಆ ರೀತಿ ಏನಿರೋದಿಲ್ಲ. ನಿಮ್ಮ ಬಳಿ ಒಂದು ಚಿಕ್ಕ ಕಾಲುಂಗುರ ಇದ್ದರೂ ಕೂಡ ಅದನ್ನೇ ನೀವು ಇಟ್ಟು ಪೂಜೆಯನ್ನು ಮಾಡಿಕೊಳ್ಳಬಹುದು. ಚಿಕ್ಕದು, ಈಗ ಮಕ್ಕಳು ಕೈ ಬಳೆ ಹಾಕಿರ್ತೀರಿ, ಏನೇ ಒಂದು ವಸ್ತುಗಳಿದ್ರೂ ಕೂಡ ಅಷ್ಟನ್ನೇ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ಇಷ್ಟೇ ಧಾನ್ಯಗಳಿಡಬೇಕು ಆ ರೀತಿ ಏನಿಲ್ಲ. ನಾನು ಈ ವಿಡಿಯೋ ನೀವು ಸಂಪೂರ್ಣವಾಗಿ ನೋಡಿದಾಗ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಸಿಗ್ತಾ ಹೋಗುತ್ತದೆ. ಮತ್ತೊಂದು ನೀವು ಗಮನದಲ್ಲಿ ಇಟ್ಕೋಬೇಕಾದ ಅಂಶ ಏನಪ್ಪ ಅಂತಂದರೆ, ಸಾಲ ಮಾಡಿ ಮಾತ್ರ ಯಾವುದೇ ಕಾರಣಕ್ಕೂ ವಸ್ತುಗಳನ್ನು ತೆಗೆದುಕೊಂಡು ಬಂದು ನೀವು ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿರುವ ವಸ್ತುಗಳನ್ನೇ ಉಪಯೋಗಿಸಿಕೊಳ್ಳಿ.
ನೋಡಿ, ನೀವು ಮೊದಲು ಏನು ಮಾಡಬೇಕು ಅಂತಂದರೆ, ನಾನು ನಿಮಗೆ ಒಂದು ಸರಳವಾಗಿ ತಿಳಿಸ್ಕೊಡ್ತಾ ಇರೋದ್ರಿಂದ ಲಕ್ಷ್ಮೀ ಅಮ್ಮನವರ ಫೋಟೋ ಇಟ್ಟಿದ್ದೇನೆ. ಇದನ್ನು ನೀವು ದೇವರ ಮನೆಯಲ್ಲೇ ಇಡ್ಬೋದು. ಇಟ್ಬಿಟ್ಟು ಸರಳವಾಗಿ ಈಗ ನೀವು ಬ್ಲೌಸ್ ಪೀಸ್ ತಂದಿದ್ದೀವಿ ಅಂತಂದರೆ ಬ್ಲೌಸ್ ಪೀಸನ್ನೇ ಇಡ್ಬೋದು. ಅಥವಾ ನೀವು ಯುಗಾದಿ ಹಬ್ಬ ಆಗಿರೋದ್ರಿಂದ ತುಂಬ ಜನ ಹೊಸ ಸೀರೆಯನ್ನು ತೆಗೆದುಕೊಳ್ತಾ ಇರ್ತೀರಿ, ಒಂದು ಸೀರೆಯನ್ನು ಸಹ ಇಡ್ಬೋದು. ಹಾಗೆಯೇ ನೀವು ಮಕ್ಕಳಿಗೆ ಅಂತ ಪುಟ್ಟ ಪುಟ್ಟ ಬಟ್ಟೆಗಳು ತಂದುಕೊಂಡಿರ್ತೀರಿ, ಆ ಒಂದು ಬಟ್ಟೆಗಳನ್ನು ಸಮೇತ ನೀವು ಇಡ್ಬೋದು ದೇವರ ಮುಂದೆ, ವಿಶೇಷವಾದದ್ದು. ನಂತರದಲ್ಲಿ ಈಗ ಒಂದು ಬ್ಲೌಸ್ ಪೀಸ್ ಇಟ್ಟಿರ್ತೀರಿ, ಅದರ ಮೇಲೆ ನೀವು ಒಂದು ತಾಂಬೂಲ ಅಂತ ಇಡಲೇಬೇಕು. ಎಲೆ ಅಡಿಕೆ, ಒಂದು ಬಾಳೆಹಣ್ಣು, ದಕ್ಷಿಣೆ 1 ರೂಪಾಯಿ ಅಥವಾ 11 ರೂಪಾಯಿ ದಕ್ಷಿಣೆಯನ್ನು ಅಷ್ಟಿಟ್ಟರೆ ಸಾಕು. ನಂತರದಲ್ಲಿ ಒಂದು ಡಜನ್ ಬಳೆಯನ್ನು ಇಡಬೇಕು, ಹೊಸದಾಗಿ ತೆಗೆದುಕೊಂಡ್ಬಂದು ಇಡಬೇಕಾಗುತ್ತೆ. ಈಗಾಗಲೇ ನಿಮಗೆ ನಾನು ಪೂರ್ವ ಸಿದ್ಧತೆಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ, ಅರಿಶಿಣ, ಕುಂಕುಮ, ಬಳೆ ಎಲ್ಲ ತೆಗೆದುಕೊಂಡು ಬರೋದು, ಅದನ್ನೇ ನೀವು ಇದರಲ್ಲಿ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ನಂತರದಲ್ಲಿ ನೀವು ಹಬ್ಬ ಅಂತಂದರೆ ಹಬ್ಬದ ಅಡುಗೆಗೆ ನೀವು ಏನೆಲ್ಲ ಒಂದು ಸಿದ್ಧತೆ ಮಾಡ್ಕೊಳ್ತೀರಿ, ಯಾವೆಲ್ಲ ಧಾನ್ಯಗಳನ್ನು ಉಪಯೋಗಿಸ್ಕೊಳ್ತೀರಿ, ಅವೆಲ್ಲ ಧಾನ್ಯಗಳನ್ನು ನೀವು ಅಲ್ಲಿ ಸುತ್ತಲೂ ನೀವು ಒಂದು ಪುಟ್ಟ ಪುಟ್ಟ ಬಟ್ಲಲ್ಲಿ ಹಾಕಿಡ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ಬಟ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಕವರ್ ಸಮೇತ ಇಡಿ, ತೊಂದರೆ ಇಲ್ಲ. ಯಾಕಂತಂದ್ರೆ ಇದು ನಾವು ಸಮೃದ್ಧಿ ಹೆಚ್ಚಾಗಲಿ ಅಂತೇಳಿ ನಾವು ಯುಗಾದಿ ಹಬ್ಬದ ಹಿಂದಿನ ದಿವಸ ನಾವು ಮಾಡಿಕೊಳ್ಳುವಂಥದ್ದು. ನೋಡಿ, ನಾನು ಅರಿಶಿನ ಕುಂಕುಮದ ಪ್ಯಾಕೆಟನ್ನು ಇಡ್ತಾ ಇದ್ದೇನೆ. ನಂತರದಲ್ಲಿ ನಾನು ಚಿಕ್ಕ ಬೌಲ್ನಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ಬೇಳೆ, ಹೆಸರು ಬೇಳೆ ಎಲ್ಲವನ್ನು ಕೂಡ ಇಡ್ತಾ ಇದ್ದೇನೆ. ಹಾಗೆ ನಾವು ತೆಂಗಿನಕಾಯಿಯನ್ನು ಇಡಬೇಕಾಗುತ್ತೆ. ತೆಂಗಿನಕಾಯಿ ಏನಕ್ಕೆ ಅಂತಂದರೆ ನಾವು ಕಳಸಕ್ಕೂ ಉಪಯೋಗಿಸ್ಕೊಳ್ತೇವೆ. ಹಾಗೆಯೇ ನಾವು ಪೂಜೆಯ ಸಮಯದಲ್ಲಿ ಅದನ್ನ ಒಡೆದು ನಾವು ಪೂಜೆಯನ್ನು ಮಾಡ್ಕೊಳ್ತಾ ಇರ್ತೇವಲ್ಲ, ಹಾಗಾಗಿ ನಾವು ಒಂದು ವಿಶೇಷವಾಗಿ ನಾವು ತೆಂಗಿನಕಾಯಿನೂ ಕೂಡ ಇಡಬೇಕು. ಅದು ಲಕ್ಷ್ಮಿಯ ಸಂಕೇತ. ಹಾಗಾಗಿ ತೆಂಗಿನಕಾಯಿಯನ್ನು ನೀವು ಮರೆಯೋಗೆ ಆಗಿಲ್ಲ. ಆಮೇಲೆ ನಾವು ಯುಗಾದಿ ಹಬ್ಬಕ್ಕೆ ತಂದಿರುವಂಥ ಹಣ್ಣುಗಳನ್ನು ಸಮೇತ ನೀವು ಆ ಒಂದು ಸಮಯದಲ್ಲೇ ಇಡಬೇಕಾಗುತ್ತದೆ. ಒಂದು ಬಾಳೆಹಣ್ಣಾದ್ರೂ ಪರವಾಗಿಲ್ಲ, ಯಾವುದಾದ್ರೂ ಸರಿನೇ, ಒಂದು ಹಣ್ಣುಗಳನ್ನ ಇಡಬೇಕಾಗುತ್ತೆ. ನಂತರದಲ್ಲಿ ನೀವು ಇಡಲೇಬೇಕಾಗಿರುವಂಥ ವಸ್ತುಗಳು ಅಂತಂದ್ರೆ ಅಕ್ಕಿ ಬೆಲ್ಲ. ಸಾಮಾನ್ಯವಾಗಿ ಅಕ್ಕಿ ಬೆಲ್ಲವನ್ನು ನಾವು ಪೂಜೆ ಕಳಸಕ್ಕೂ ಉಪಯೋಗಿಸ್ಕೊಳ್ತಾ ಇರ್ತೇವೆ, ಅಂದ್ರೆ ಕಳಸ ಸ್ಥಾಪನೆ ಮಾಡುವ ಸಮಯದಲ್ಲಿ ಉಪಯೋಗಿಸ್ಕೊಳ್ತೇವೆ. ಅದರ ನಂತರದಲ್ಲಿ ಬೆಲ್ಲ ಅಂದ್ರೆ ನಾವು ಯುಗಾದಿ ಹಬ್ಬ ಅಂತಂದ್ರೆ ಹೋಳಿಗೆ ಮಾಡ್ತೀವಲ್ಲ, ಹಾಗಾಗಿ ಬೆಲ್ಲವನ್ನು ಉಪಯೋಗಿಸ್ಕೋಬೇಕು. ಇದಕ್ಕೆ ಬೆಲ್ಲ ಒಂದು ಅಚ್ಚಿನ ಬೆಲ್ಲವನ್ನೇ ಇಡಬೇಕು, ಆ ಥರ ಏನಿಲ್ಲ. ನಿಮ್ಮ ಮನೇಲಿ ಉಂಡೆ ಬೆಲ್ಲ ಇದ್ರೆ ಅದನ್ನೇ ಇಡ್ಬೋದು. ಹಾಗೆ ಒಣ ಕೊಬ್ಬರಿ, ಒಣ ಕೊಬ್ಬರಿ ಏನಕ್ಕೆ ಅಂತಂದ್ರೆ ನಾವು ಅವತ್ತಿನ ದಿವಸ ನಾವು ಬೇವು ಬೆಲ್ಲವನ್ನು ಸಿದ್ಧತೆ ಮಾಡ್ಕೊಳ್ತೇವೆ. ಆ ಒಂದು ಸಮಯದಲ್ಲಿ ನಾವು ಕೊಬ್ಬರಿಯನ್ನು ಉಪಯೋಗಿಸ್ಕೊಳ್ತೇವೆ. ಹಾಗಾಗಿ ಒಣ ಕೊಬ್ಬರಿ ಇಡಬೇಕಾಗುತ್ತೆ. ಇಡ್ಲೇಬೇಕಾಗಿರುವಂಥ ಸಾಮಾನು ಅಂತಂದ್ರೆ ಅಕ್ಕಿ, ಬೆಲ್ಲ, ಉಪ್ಪು. ಉಪ್ಪು ಲಕ್ಷ್ಮಿಯ ಸಂಕೇತ, ಉಪ್ಪನ್ನು ಇಡಬೇಕು. ಹಾಗೆ ಏಲಕ್ಕಿ ಅಂತಂದ್ರೆ ಅದು ಅಮ್ಮನವ್ರಿಗೆ ಪ್ರಿಯವಾದದ್ದು. ಯಾಕೆಂತಂದ್ರೆ ಸುಗಂಧ ಭರಿತವಾದ ವಸ್ತುಗಳಂದ್ರೆ ಅಮ್ಮನವ್ರಿಗೆ ತುಂಬಾನೇ ಪ್ರಿಯವಾದದ್ದು. ಇಷ್ಟೊಂದು ಇಡಬೇಕು ಅಂತಲ್ಲ, ನೀವು ಈಗ ಹೋಳಿಗೆ ಮಾಡ್ಬೇಕಾದ್ರೆ ಒಂದು 3-4 ಏಲಕ್ಕಿ ಹಾಕ್ತಾರಲ್ಲ, ಅಷ್ಟ್ರ ಮಟ್ಟಿಗೆ ಇಡಿ, ಪರವಾಗಿಲ್ಲ, ಅಷ್ಟೊಂದು ಇಟ್ಟರೆ ಸಾಕು. ನಂತರದಲ್ಲಿ ಹೆಸರುಬೇಳೆ ನಾವು ಕೋಸಂಬರಿ ಮಾಡೋದಕ್ಕೆ ಉಪಯೋಗಿಸ್ಕೊಳ್ತೀವಿ. ಹಾಗೆ ಅಮ್ಮನವ್ರಿಗೆ ಹೆಸರುಬೇಳೆ ಕೋಸಂಬರಿ ಪಾನಕ ಅಂದ್ರೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ಹೆಸರುಬೇಳೆ, ಹಾಗೆ ಕಡಲೆಬೇಳೆ, ತೊಗರಿಬೇಳೆ, ನಾನು ಇಟ್ಟಿರುವಂಥದ್ದು ಉಪ್ಪು ಮತ್ತೆ ಏಲಕ್ಕಿ, ಜೊತೆಯಲ್ಲಿ ಹುರ್ಗಡ್ಲೆ. ಹುರ್ಗಡ್ಲೆ ಏನಕ್ಕೆ ಅಂತಂದ್ರೆ ನಾವು ಬೇವು ಬೆಲ್ಲ ಮಾಡೋದಕ್ಕೆ ಹುರ್ಗಡ್ಲೆಯನ್ನು ಉಪಯೋಗಿಸ್ಕೊಳ್ತೇವೆ. ನೀವು ಬೇಕಾದ್ರೆ ಕಪ್ಪು ಎಳ್ಳನ್ನು ಉಪಯೋಗಿಸ್ಕೋಬೋದು. ಕಪ್ಪು ಎಳ್ಳು ಕೂಡ ನಾವು ಬೇವು ಬೆಲ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಅದ್ರ ಜೊತೆ ನಾವು ಉಪಯೋಗಿಸ್ಕೊಳ್ತಾ ಇರ್ತೇವೆ. ನಂತರದಲ್ಲಿ ನೋಡಿ, ನೀವು ನಿಮ್ಮಲ್ಲಿ ಏನೋ ಒಂದು ಚಿಕ್ಕ ಒಂದು ಮಕ್ಕಳಿಗೆ ಹಾಕೋ ಒಂದು ಕಾಲ್ಗೆಜ್ಜೆನೇ ಆಗಿರ್ಬೋದು, ಅಥವಾ ನಿಮ್ಮ ಮನೇಲಿ ಯಾವುದೋ ಒಂದು ಪುಟ್ಟದಾದ ಒಂದು ಬಂಗಾರ ಇದ್ರೂ ಪರವಾಗಿಲ್ಲ, ಅದನ್ನ ನೀವು ದೇವರ ಮುಂದೆ ಇಟ್ಟು ನಾನು ಮುಂದಿನ ವರ್ಷ ಆಗೋದ್ರೊಳಗೆ ನಮಗೆ ಹೆಚ್ಚಿನ ಮಟ್ಟದಲ್ಲಿ ನಮ್ಗೆ ಇವೆಲ್ಲವನ್ನೂ ಸಿಗುವಂತಾಗ್ಲಿ ಅಂತೇಳಿ ನೀವು ಅಮ್ಮನವ್ರ ಹತ್ರ ಕೇಳ್ಕೊಂಡು ಆ ವಸ್ತುಗಳನ್ನ ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತದೆ. ಅದು ವಿಶೇಷವಾದದ್ದು. ನಿಮ್ಮಲ್ಲಿ ಯಾವುದೇ ರೀತಿಯ ಒಂದು ಅಮೂಲ್ಯವಾದ ವಸ್ತುಗಳಿರಲಿ, ಎಲ್ಲವನ್ನೂ ಕೂಡ ಆ ಒಂದು ಸಮಯದಲ್ಲಿ ಇಡಿ. ಹಾಗೆ ನಿಮಗೆ ಮತ್ತೊಂದು ಮಾಹಿತಿ, ಈಗ ನಿಮ್ಮ ದೇವರ ಮನೆ ದೊಡ್ಡದಾಗಿದ್ರೆ ಇಷ್ಟೆಲ್ಲವನ್ನು ನೀವು ಇಡ್ತಾ ಇರ್ತೀರಿ. ಹಾಗೆ ದೇವರ ಮನೆ ಚಿಕ್ಕದಾಗಿರುತ್ತೆ. ಕೆಲವೊಂದು ಮನೆಗಳಲ್ಲಿ ಅವರು ಗೋಡೆ ಮೇಲೆ ದೇವರ ಮನೆನೋ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಆ ಒಂದು ಸಮಯದಲ್ಲಿ ನೀವು ಏನ್ ಮಾಡ್ಬೋದು ಅಂತಂದ್ರೆ ನೆಲದ ಮೇಲೆ ಒಂದು ಬಟ್ಟೆಯನ್ನು ಹಾಕಿ, ಹಾಗೆ ಅದ್ರ ಮೇಲೆ ಒಂದು ಮಣೆಯನ್ನಿಟ್ಟು ಮಣೆ ಮೇಲೆ ನೀವು ಇವಿಷ್ಟನ್ನು ನೀವೇನೆಲ್ಲ ವಸ್ತುಗಳು ಇಡಬೇಕು ಅನ್ಕೊಂಡಿರ್ತೀರ ಧಾನ್ಯಗಳನ್ನ. ಈಗ ಒಂದು ಪಕ್ಷದಲ್ಲಿ ನಿಮಗೆ ಹೊಸದಾಗಿ ಧಾನ್ಯಗಳು ತೆಗೆದುಕೊಂಡು ಬರಕ್ ಆಗ್ಲಿಲ್ಲಪ್ಪ ಅಂದ್ರೂ ಪರವಾಗಿಲ್ಲ, ನೀವಿರುವಂಥ ಒಂದು ಬ್ಲೌಸ್ ಪೀಸು, ಎಲೆ ಅಡಿಕೆ, ಬಾಳೆಹಣ್ಣು ಇಷ್ಟನ್ನೇ ಇಟ್ಟು ನೀವು ಅಮ್ಮನವ್ರ ಹತ್ರ ಕೇಳ್ಕೊಳ್ಳಿ, ನಮಗೆ ಮುಂದಿನ ವರ್ಷ ನಮಗೆ ಎಲ್ಲವನ್ನೂ ಕೂಡ ಸಿಗುವಂತಾಗ್ಲಿ ಅಂತ ಕೇಳ್ಕೊಂಡು ಅಷ್ಟನ್ನೇ ಇಟ್ಟು ನೀವು ನಮಸ್ಕಾರ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಮನೇಲಿರುವಂಥ ವಸ್ತುಗಳನ್ನೇ ಇಡಿ, ಪರವಾಗಿಲ್ಲ. ಹೊಸದಾಗಿನೇ ನೀವು ತೆಗೆದುಕೊಂಡು ಬರಬೇಕು ಅಂತ ನಾನು ಹೇಳ್ತಾ ಇಲ್ಲ. ಇರುವಂಥ ಒಂದು ಧಾನ್ಯಗಳನ್ನ ನೀವು ಸಿದ್ಧತೆ ಮಾಡ್ಕೊಂಡು ಇಡ್ಬೋದು, ಇಲ್ಲ ಹೊಸದಾಗಿನೂ ಸಹ ನೀವು ತೆಗೆದುಕೊಂಡ್ಬಂದು ಇಡ್ಬೋದು. ಎರಡೂ ರೀತಿಯಲ್ಲಿ ನೀವು ಮಾಡ್ಕೋಬೋದು. ಇದಕ್ಕೆ ನೀವು ಒಂದು ತಾಮ್ರನೇ ಬಳಸಬೇಕು, ಬೆಳ್ಳಿ ಬಳಸಬೇಕು ಅಂತಲ್ಲ, ನೀವು ಇದಕ್ಕೆ ಸ್ಟೀಲನ್ನು ಬಳಸ್ಬೋದು, ಗಾಜಿನ ಬೌಲನ್ನು ಬಳಸ್ಬೋದು, ಅಥವಾ ದೊನ್ನೆಗಳು ಸಿಗುತ್ತೆ, ದೊನ್ನೆಗಳಲ್ಲೂ ಕೂಡ ನೀವು ಈ ಎಲ್ಲ ವಸ್ತುಗಳನ್ನು ಸಹ ಇಡಬಹುದು. ಹಾಗೆಯೇ ನೋಡಿ, ನಿಮಗೆ ಮುಖ್ಯವಾದ ಮಾಹಿತಿ, ಇವೆಲ್ಲವನ್ನು ವಸ್ತುಗಳನ್ನು ಇಟ್ಟಾಗ 2 ದೀಪಗಳನ್ನು ಹಚ್ಚಿಡ್ಲೇಬೇಕು. ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಸ್ವಲ್ಪ ದೊಡ್ಡದಾದ ದೀಪವನ್ನು ತೆಗೆದುಕೊಳ್ಳಿ. ಯಾಕೆ ಅಂತಂದ್ರೆ ಇವಾಗ ನೀವು ರಾತ್ರಿ 10:53 ನಂತರ ಇಟ್ಟಿದ್ರೆ ನೀವು ಅದು ಬೆಳಗ್ಗೆ ನೀವು ಎದ್ದೇಳುವರೆಗೂ ನೀವು ಆ ದೀಪ ಹಾಗೇನೆ ಇರಬೇಕು, ಶಾಂತಿ ಆಗ್ಬಾರ್ದು, ಉರಿತಾನೆ ಇರಬೇಕು. ಮಧ್ಯದಲ್ಲಿ ಬೇಕಾದ್ರೆ ಈಗ ನೀವು ಚಿಕ್ಕ ಚಿಕ್ಕ ದೀಪ ಇತ್ತು ಅಂತಂದ್ರೆ ಮಧ್ಯದಲ್ಲಿ ಎದ್ಬಿಟ್ಟು ಒಂದೆರಡು ಸರಿ ಎಣ್ಣೆಯನ್ನು ಹಾಕಿ ಪರವಾಗಿಲ್ಲ. ಆದ್ರೆ ಆದಷ್ಟು ಸ್ವಲ್ಪ ದೊಡ್ಡದಾದ ದೀಪವನ್ನೇ ತೆಗೆದುಕೊಳ್ಳಿ, ಇಲ್ಲ ಮಣ್ಣಿನ ದೀಪನೇ ಉಪಯೋಗಿಸ್ಕೊಳ್ಳಿ. ಹಿತ್ತಾಳೆನೇ ಮಾಡಬೇಕು ಅಂತಲ್ಲ, ಮಣ್ಣಿನ ದೀಪವನ್ನು ಇಟ್ಟರೂ ಪರವಾಗಿಲ್ಲ. 2 ದೀಪವನ್ನು ಹಚ್ಚಿಡಿ. ಯಾಕಂತಂದ್ರೆ ಇದನ್ನ ನಾವು ಬೆಳಕಿನಲ್ಲಿ ನೋಡೋದಂಥದ್ದಲ್ಲ, ನಾವು ದೀಪದ ಬೆಳಕಿನಲ್ಲಿ ನಾವು ಈ ಅಷ್ಟೂ ನಾವು ಏನ್ ಧಾನ್ಯಗಳು, ಸೀರೆ, ಒಡವೆ ಏನೆಲ್ಲ ಇಟ್ಟಿರ್ತೀವೋ ಅದೆಲ್ಲವನ್ನು ನಾವು ದೀಪದ ಬೆಳಕಿನಲ್ಲಿ ನೋಡ್ಬೇಕಾಗುತ್ತೆ. ನೀವು ಏನ್ ಮಾಡ್ಬೇಕು ಅಂತಂದ್ರೆ ಬೆಳಿಗ್ಗೆ ಬೇಗನೆ ಎದ್ದಿರ್ತೀರ ಹಬ್ಬ ಅಂತ ಅಂದ್ಮೇಲೆ, ಆ ಒಂದು ಸಮಯ ಎದ್ದ ತಕ್ಷಣ ನೀವು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಂತರದಲ್ಲಿ ನೀವು ದೇವರ ಮನೆಗೆ ಬಂದು ಆ ಒಂದು ದೀಪದ ಬೆಳಕಿನಲ್ಲಿ ಅಷ್ಟೂ ವಸ್ತುಗಳನ್ನು ನೋಡ್ಬೇಕು. ಲೈಟ್ ಹಾಕ್ಬಾರ್ದು, ಆ ಒಂದು ದೀಪದ ಬೆಳಕಿನಲ್ಲೇ ನೋಡ್ಬೇಕು. ಆ ಧಾನ್ಯಗಳನ್ನೆಲ್ಲವನ್ನು ನೋಡ್ಬಿಟ್ಟು ನೀವು ಅಮ್ಮನವ್ರ ಹತ್ರ ಕೇಳ್ಕೊಳ್ಳಿ, ನಮಗೆ ಎಲ್ಲಾನು ಹೆಚ್ಚಿನ ಮಟ್ಟದಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅನುಗ್ರಹ ಆಗ್ಲಿ ಅಂತ ಹೇಳಿ ಅಮ್ಮನವ್ರ ಹತ್ರ ಕೇಳ್ಕೊಂಡು ನಮ್ಮ ಮನೆಗೆ ಯಾವಾಗಲೂ ಕೂಡ ಕುಟುಂಬ ಸಮೇತ ಒಂದು ಶಾಂತಿ ಸಮೃದ್ಧಿ ಎಲ್ಲಾ ರೀತಿಯ ನಿಮ್ಮ ಒಂದು ಹಣದ ಸಮಸ್ಯೆ ಇದ್ರೆ ನಿಮ್ಮ ದುಡ್ಡಿನ ಸಮಸ್ಯೆ ಎಲ್ಲ ಸರಿ ಹೋಗ್ಬೇಕು, ಎಲ್ಲವನ್ನೂ ಕೂಡ ಕೇಳ್ಕೊಳ್ಳಿ. ನಿಮ್ಮ ಮನೇಲಿ ಎಷ್ಟು ದುಡ್ಡಿರುತ್ತೋ ಅಷ್ಟ್ರ ಮಟ್ಟಿಗೂ ಇಡ್ಬೋದು. ನಿಮ್ಗೆ ಏನೆಲ್ಲ ವಸ್ತುಗಳು ಇಷ್ಟ ಆಗುತ್ತೋ ಎಲ್ಲವನ್ನೂ ಕೂಡ ಇಡ್ಬೋದು. ದೇವರ ಮುಂದೆ ಎಲ್ಲವನ್ನೂ ಇಟ್ಟು ಅದೆಲ್ಲವನ್ನೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಸಿಗ್ಲಿ ಅಂತೇಳಿ ಕೇಳ್ಕೊಂಡು ನೀವು ನಂತರದಲ್ಲಿ ನೀವು ಆ ಒಂದು ಹಾಗೇನೆ ಬಿಟ್ಬಿಡಿ, ಆ ವಸ್ತುಗಳನ್ನ ತೆಗೆದಕ್ಕೆ ಹೋಗ್ಬೇಡಿ, ಮುಟ್ಬೇಡಿ. ಜಸ್ಟ್ ನಮಸ್ಕಾರ ಮಾಡ್ಕೊಂಡು ನಂತರದಲ್ಲಿ ನೀವು ಮನೆಯೆಲ್ಲ ಶುದ್ಧಿ ಮಾಡ್ಕೊಳ್ಳಿ. ನಂತರ ಸ್ನಾನವನ್ನೆಲ್ಲ ಮಾಡ್ಕೊಂಡು ಆಮೇಲೆ ನೀವು ಆ ವಸ್ತುಗಳನ್ನೆಲ್ಲ ತೆಗೆದುಬಿಟ್ಟು ನೀವು ಅಡುಗೆಗೆ ಉಪಯೋಗಿಸ್ಕೋಬೋದು. ಈಗ ಅದರಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಉಳಿತು ಅಂತ ಅಂದ್ರೆ ಅದನ್ನ ನೀವು ಮುಂದಿನ ದಿನಗಳಲ್ಲೂ ಸಹ ಉಪಯೋಗಿಸ್ಕೋಬೋದು. ಈಗ ಹೊಸ ಬಟ್ಟೆಗಳನ್ನ ಇಟ್ಟಿರ್ತೀರಿ ಅಂತಂದ್ರೆ ಆ ಬಟ್ಟೆಗಳು ನೀವು ಸ್ನಾನ ಎಲ್ಲ ಆದ ಮೇಲೆ ಆ ಬಟ್ಟೆಗಳಿಗೆ ಸ್ವಲ್ಪ ಮಟ್ಟಿಗೆ ಅರಿಶಿಣ ಕುಂಕುಮ ಹಚ್ಚಿ ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಆ ಬಟ್ಟೆಗಳನ್ನು ಹಬ್ಬದ ದಿವಸ ಹಾಕೊಳ್ಳಿ, ತುಂಬಾ ಒಳ್ಳೆಯದು.
ಹಾಗೆಯೇ ಮತ್ತೊಂದು ಮಾಹಿತಿ, ಈಗ ನಿಮ್ಮ ಮನೆಯಲ್ಲಿ ನೀವು ಯಾರಾದ್ರೂ ಮುಟ್ಟಾಗಿದ್ದರೆ, ಅಂದರೆ ದೊಡ್ಡವರು ಮುಟ್ಟಾಗಿದ್ದಾಗ ಮಕ್ಕಳ ಕೈಯಲ್ಲೂ ಕೂಡ ನೀವು ಈ ಒಂದು ಧಾನ್ಯಲಕ್ಷ್ಮಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ಇದು ಪೂಜೆ ಅಂತಲ್ಲ, ನಮ್ಮ ಮನೆಯ ಒಂದು ಸಂಪತ್ತು ಅಭಿವೃದ್ಧಿ ಹೆಚ್ಚು ಮಾಡಿಕೊಳ್ಳೋದಕ್ಕೋಸ್ಕರ ಲಕ್ಷ್ಮಿಯ ಬಳಿ ನಾವು ಒಂದು ಕೋರಿಕೆಯನ್ನು ಇಟ್ಟಿರುವಂಥದ್ದು. ಹಾಗಾಗಿ ಈ ಒಂದು ಪೂಜೆಯನ್ನು ಎಲ್ಲರೂ ಸಹ ಮಾಡಬಹುದು. ಆಮೇಲೆ ಇದನ್ನು ನೀವು ಹೀಗೆ ಬಳಸಬೇಕು ಹಾಗೆ ಬಳಸಬೇಕು ಅಂತಲ್ಲ, ಪೂಜೆ ಆದ ನಂತರದಲ್ಲಿ ಅಂದರೆ ಹಬ್ಬ ಆದ ನಂತರದಲ್ಲೂ ಕೂಡ ಈ ವಸ್ತುಗಳನ್ನು ಬಳಸ್ಬೋದು. ಹೀಗೆ ಇಡಬೇಕು ಅಂತ ಏನಿಲ್ಲ. ಈಗ ನೀವು ಬರೀ ಒಂದು ನಾವೇನಪ್ಪ ಒಂದು ಗೋಧಿ ಪಾಯಸ ಮಾಡ್ತೀವಿ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತೆ ವಸ್ತುಗಳನ್ನ ಅಷ್ಟೇ ಇಟ್ಟರೆ ಸಾಕು. ಹೀಗೆ ವಸ್ತು ಇಡಬೇಕು, ಇಷ್ಟೊಂದು ಧಾನ್ಯಗಳನ್ನೇ ಇಡಬೇಕು ಆ ರೀತಿ ಏನಿಲ್ಲ. ಒಂದೆರಡು ವಸ್ತುಗಳನ್ನ ಇಟ್ಟರು ಅಷ್ಟೇ ಸಾಕು. ಹಾಗೆಯೇ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಇದನ್ನು ನೀವು ಯುಗಾದಿ ಹಬ್ಬದ ಹಿಂದಿನ ದಿವಸವೇ ಮಾಡತಕ್ಕದ್ದು. ಈ ಒಂದು ಪೂಜೆಯನ್ನು ನಾನು 4ನೇ ವರ್ಷ ಇದನ್ನು ತಿಳಿಸ್ಕೊಡ್ತಾ ಇರೋದು. ತುಂಬ ಜನಕ್ಕೆ ಉಪಯೋಗ ಆಗಿದೆ. ತುಂಬ ಜನ ನನಗೆ ಮೆಸೇಜ್ ಮಾಡ್ತಾ ಇರ್ತಾರೆ ಪ್ರತಿ ವರ್ಷವೂ, ನಮಗೆ ತುಂಬ ಒಳ್ಳೆಯದಾಗಿದೆ ಅಂತೇಳಿ. ನೀವೇ ನನಗೆ ಮೆಸೇಜ್ ಮಾಡ್ತೀರಿ, ನಮ್ಗೆ ಇದರಿಂದ ತುಂಬ ಒಳ್ಳೆಯದಾಯಿತು ಅಂತೇಳಿ. ಹಾಗಾಗಿ ಎಲ್ಲರೂ ಕೂಡ ಮಾಡಿ, ಯಾವುದೇ ಇದರೊಳಗೆ ಕಟ್ಟುಪಾಡುಗಳಿರೋದಿಲ್ಲ, ಎಲ್ಲರೂ ಆಚರಣೆ ಮಾಡಿ.
4 ವರ್ಷದ ಕೆಳಗೆ ಈ ಧಾನ್ಯಲಕ್ಷ್ಮಿ ಪೂಜೆಯನ್ನು ಯೂಟ್ಯೂಬಲ್ಲಿ ನಾನೇ ಮೊದಲು ಪ್ರಾರಂಭ ಮಾಡಿರುವಂಥದ್ದು. ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತಾ ಬಂದಿದೆ ಎಲ್ಲರಿಗೂ ಕೂಡ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯುಗಾದಿ ಹಬ್ಬದ ಬಗ್ಗೆ ಇನ್ನೂ ನಾನು ಹೆಚ್ಚಿನ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. Thank you.